ವಿದ್ಯೆ ಅಲಂಕರಿಸಿದೆ. ಕರ್ನಾಟಕದ ಹಲವು ಭಾಗಗಳಲ್ಲಿ ಸರ್ವಿಸ್ ಮಾಡ್ಕೊಂಡು ಬಂದೆ. ಈಗ ರಿಟೈರ್ಮೆಂಟ್ ಆದ್ಮೇಲೂ ಸಹಿತ ಇನ್ನೂ ಒಂದು ಸ್ವಲ್ಪ ಏನೋ ಕೆಲಸ ಮಾಡ್ತಾ ಇದ್ದೀನಿ ಎಂಗೇಜ್ ಇರೋ ಸಲುವಾಗಿ. ಆದರೆ ರಿಟೈರ್ಮೆಂಟ್ ಆದಮೇಲೆ ಅದು ಕೋಲಾರ ಜಿಲ್ಲೆಯಲ್ಲಿ ನನ್ನನ್ನು senior I S K S officers ಅಸೋಸಿಯೇಷನ್ದವ್ರದ್ದು ಕರೆದು ಒಂದು ಅಖಿಲ ಭಾರತ ಭರತನಾಟ್ಯ ಒಂದು ದೊಡ್ಡ ಫಂಕ್ಷನ್ ಇಟ್ಟುಕೊಂಡು ಆ ಟೈಮ್ನಲ್ಲಿ ಸನ್ಮಾನ ಮಾಡಿದ್ರಲ್ಲ, ಅವೆಲ್ಲ ಸನ್ಮಾನಕ್ಕಿಂತ ಇವತ್ತಿನ ಸನ್ಮಾನ ನನಗೆ ಬಹಳ ದೊಡ್ಡದು ಅನಿಸ್ತದೆ. ಯಾಕಂತಂದ್ರೆ ಇವತ್ತು ಮಾಡೋರು ಯಾರು? ನನ್ನ ಜನ, ನನ್ನ ಮನೆಯವರು, ನನ್ನ ಊರಿನವರು. ಈ ಪ್ರೀತಿ, ಈ ಬಾಂಧವ್ಯ, ಈ ವಿಶ್ವಾಸನೇ ಬೇರೆ. ಈಗ ನಾನು ಇಲ್ಲಿ ಕುಂತಿನಲ್ಲ, ನನ್ನ ಮುಂದೆ ಎಷ್ಟೋ ನನ್ನ ಕಣ್ಣು ಪರದೆ ಮೇಲೆ, ನೆನಪಿನ ನೆನಪಿನ ಪರದೆ ಮೇಲೆ ಇಲ್ಲಿಯ ಒಂದು ನಾ ಬೆಳೆದಂಥ ಇದು ನೆನಪಾಗ್ತದೆ ನನಗೆ. ನೀವೆಲ್ಲರೂ ಬಹಳ ಲಕ್ಕಿ ಇದ್ದೀರಿ, ಫಾರ್ಚುನೇಟ್ ಇದ್ದೀರಿ. ಮೊದಲು ಇವೆಲ್ಲ ವ್ಯವಸ್ಥೆ ಇರಲಿಲ್ಲ. ನಾವು ಏನು ಸಣ್ಣ ಹುಡುಗ, ಕಾಲಲ್ಲಿ ಚಪ್ಪಲಿ ಸಹಿತ ಇರ್ತಿದ್ದಿಲ್ಲ ನಮಗೆಲ್ಲ ಇಲ್ಲಿ ಅಡ್ಡಾಡೋ ಮುಂದೆ. ಹಾ, ಇಲ್ಲೆಲ್ಲ ನಮ್ಮ ಗೌರವಜಿ ಹೆಡ್ ಮಾಸ್ಟರ್ ಕೂಡ್ತಿದ್ರು ಈ ಕಟ್ಟಿಗೆ. ಅವ್ರ ಮುಂದೆ ಹಾಯ್ಲಿಕ್ಕೆ ನನಗೆ ಭಯ ಇರ್ತಿತ್ತು. ನಾನು ಹಿಂದೆ ಬರ್ತಿದ್ದೆ, ನಮ್ಮ ಗೌಡ್ರುಗಳು ದಡ್ಡಿ ಒಳಗೆ ಹಾಕಿ ಈ ಕಡೆ ಬರ್ತಿದ್ದೆ ಹೆದರ್ಕೊಂಡು. ಏನು ಅಂದ್ರೆ ಆವಾಗ ಒಂದು ನಮ್ಮ ಪೇರೆಂಟ್ಸ್ ಅನ್ರಿ, ಮನೆಯವ್ರಿಗನ್ರಿ, ಶಾಲಾ ಗುರುಗಳಿಗನ್ರಿ, ಹಿರಿಯರಿಗನ್ರಿ ಒಂದು ಭಯ, ಭಕ್ತಿ, ವಿನಯ ಅಂತ ಅನ್ನೋದು ಆವಾಗ ಆ ಒಂದು ವಾತಾವರಣ ಇತ್ತು. ಈಗಿನ ಬದಲಾವಣೆಗಳ ಜೊತೆಗೆ ನಾವು ನೋಡ್ತಾ ಇದ್ದೀವಿ, ತುಂಬಾ ಒಂದು ವ್ಯತಿರಿಕ್ತವಾಗಿ ಬದಲಾವಣೆಗಳನ್ನು ಆಗ್ತಾ ಇದ್ದಾವೆ. ಯಾಕಂದ್ರೆ ನಾವು ಏನೇ ಇರಲಿ, ಎಲ್ಲೇ ಇರಲಿ, ಸತ್ಯಸಾಯಿಬಾಬಾ ಅವರು ಹೇಳ್ತಾರೆ, ನೀನು ಏನಾದರೂ ಪದವಿ, ಏನಾದರೂ ಒಂದು ಜೀವನದಲ್ಲಿ ಸಾಧನೆಯನ್ನು ಮಾಡಿದರೂ ಸಹಿತ ನಿನ್ನ ಊರನ್ನು ಮರಿಬಾರ್ದು, ನಿನ್ನ ಮ ಜನರನ್ನು ಮರಿಬಾರ್ದು. ನೀನು ಯಾವನಂತೂ ಯಾವ ಕಾಲಕ್ಕೂ ನಿನ್ನ ಜನರಲ್ಲಿಯೇ ನೀ ಇರಬೇಕು ಅಂದ್ಕೊಂಡಂತ ಹೇಳ್ತಾರೆ ಬಾಬಾ ಅವರು. ಅದು ಇವತ್ತು ನಾನು ಮಾತ್ರ ನಾನು ಪಾಲಿಸ್ಕೊಂಡು ಬಂದೀನಿ ಬಾಬಾ ಅವರು ಆಶೀರ್ವಚನ ಅನ್ರಿ ಆ ಮಾತನ್ನ. ಇವತ್ತೆಲ್ಲ ನೀವು ನನ್ನ ಊರಿನವ್ರು ಇದ್ದೀರಲ್ಲ, ನಾನು ಎಲ್ಲೇ ಇದ್ರೂ ಸಹಿತ ನೆನಪಾಗ್ತೀರಿ. ಯಾರೇ ಬಂದಾಗ ಕೇಳ್ತೀನಿ, ಅವ್ರು ಹೆಂಗದಾರು, ಇವ್ರು ಹೆಂಗದಾರು, ಪ್ರತಿಯೊಂದು. ನಮಗೆ ಕೆಲವು ಮಂದಿ ಎಲ್ಲ ನೆನಪಿಟ್ಟಿರಲ್ರಿ ನೀವು ಅಂತಂತಾರೆ. ನನಗೆ ಸಣ್ಣ ಪುಟ್ಟ ವಿಷಯ ಸಹಿತ ಎಲ್ಲ ನೆನಪಿರುತ್ತಾವ ನಮಗದು ನಾ ಯಾವತ್ತೂ ಬಿಟ್ಟು ಕೊಡೋದಿಲ್ಲ. ಅದಕ್ಕೆ ನನ್ನ ಮಕ್ಕಳಿಗೆ ಸಹಿತ ಅದನ್ನೇ ನಾನು ಹೇಳಿದ್ದು, ನೀ ಎಲ್ಲಿಂದ ಬಂದಿರಿ, ನಿಮ್ಮ ಮನೆ ಹೆಂಗೆ ಅಂತ ಅನ್ನೋದು ನೀವು ಯಾವನತ್ತೂ ಮರಿಲಿಕ್ಕೆ ಹೋಗಬಾರ್ದು. ನಿಮ್ಮ ಜನ, ನಿಮ್ಮ ಊರ ಯಾವನತ್ತೂ ನೀವು ಅದನ್ನೇ ನೆನಪಿಟ್ಕೊಂಡಿರ್ಬೇಕಪ್ಪ ಅಂತ ಹೇಳ್ತಿರ್ತೀನಿ. ಈ ನನ್ನ ಊರ ಬಗ್ಗೆ ನಾನು ಹೇಳೋದ್ರಲ್ಲಿ ಭಾಳ ಇದಿಲ್ಲ, ತಮಗೂ ಗೊತ್ತಿರುವ ಹಾಗೆ ನಮ್ಮೂರು ಜನ ಭಾಳ ಇನ್ನೋಸೆಂಟ್. ನಾನು ಅಸೆಸ್ ಮಾಡಿದ ಪ್ರಕಾರ ಬೇರೆ ಬೇರೆ ಕಡೆ ನಾನು ಸರ್ವಿಸ್ ಮಾಡಿನಲ್ಲ ಕರ್ನಾಟಕದ ಉದ್ದಗಲಕ್ಕೂ, ಸುಮಾರು ಮೂವತ್ತು ವರ್ಷವರೆಗೆ ನಾನು ಜಡ್ಜ್ಶಿಪ್ ಮಾಡೀನಿ. ಎಲ್ಲೆಲ್ಲಿ ಯಾವ ಟೈಪ್ ಮಂದಿ ಇರ್ತೈತೆ ಅನ್ನೋದು ನನಗೊಂದು ಸ್ವಲ್ಪ ಗೊತ್ತಾಗಿದೆ. ನಾ ಎಲ್ಲರಿಗೂ ಹೇಳ್ತಿದ್ದೆ, ನನ್ನ ಊರೇನು, ನಾ ಎಲ್ಲಿಂದ ಬಂದೇನಿ, ನನ್ನ ಬ್ಯಾಕ್ಗ್ರೌಂಡ್ ಏನು. ಹಾಂ, ಕೆಲವು ಮಂದಿಗೆ ನಂಬ್ತಿದ್ದಿದ್ದಿಲ್ಲ, ನೀವು ಹೆಂಗೆ ಹಿಂಗೆ ಬರ್ತೀರಿ, ನೀವೇನೋ ಒಂದು ದೊಡ್ಡ ಊರು ದೊಡ್ಡ ಸ್ಕೂಲ್ನಲ್ಲಿ ಇರ್ಬೇಕಂತ ಅಂತಿದ್ರು. ಇಲ್ಲಪ್ಪ, ನಂದು ಇಂಥದ್ದೊಂದು ಹಳ್ಳಿ, ನಾ ಹುಟ್ಟಿದ್ದು ಇಂಥದ್ದೊಂದು ಸಣ್ಣ ವ್ಯವಸಾಯದ ಮನೆತನ, ಒಂದು ಸಣ್ಣ ಮನೆಯೊಳಗೆ ಹುಟ್ಟಿ ಒಂದು ಸಣ್ಣ ವ್ಯಕ್ತಿಯಾಗಿ ಬೆಳ್ಕೊಂಡು ಇಷ್ಟು ಇದಕ್ಕೆ ಬಂದೀನಿ ಅಂತಂದರೆ ಕೆಲವು ಮಂದಿ ನಂಬಲಿಲ್ಲ ಇನ್ನೂವರೆಗೇನು. ಅದಕ್ಕೆ ನನಗೆಲ್ಲರೂ ಈ ಗುರುಗಳಾಗಲಿ, ಹಿರಿಯರಾಗಲಿ, ನೀವೆಲ್ಲ ಊರು ಜನರಾಗಲಿ ಒಂದು ಮೌಲ್ಡ್ ಮಾಡಿದ್ರಿ, ನನಗೊಂದು ಪಡೇಜ್ ಕೊಟ್ರಿ, ನನಗೊಂದು ವ್ಯಕ್ತಿತ್ವ ಕೊಟ್ರಿ. ಅದಕ್ಕೆ ಆ ಹುದ್ದೆವರೆಗೆ ಹೋಗಿ ಒಂದು ಎಲ್ಲ ಕಡೆ ಒಂದು ಒಳ್ಳೆಯ ಹೆಸರು ಬರುವಂಗೆ ನನಗೆ ಕೆಲಸ ಮಾಡುವಂಥ ಒಂದು ಪ್ರೇರಣೆ ಶಕ್ತಿ ಕೊಡ ಆ ಗ್ರಾಮ ದೇವತೆ ತಾವು ಎಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ಸಾಧ್ಯ ಆಯಿತು ಅಂತ ನನಗೆ ಅನಿಸುತ್ತದೆ. ಮತ್ತು ಎಲ್ಲ ಒಂದು ವಿಷಯದೊಂದಿಗೆ ನಮ್ಮ ಎಲ್ಲ ಹಿರಿಯರು, ನನ್ನ ಸಹೋದರರು, ನನ್ನ ಬಾಂಧವರು ಎಲ್ಲರೂ ಪ್ರತಿಯೊಂದು ಇದರಲ್ಲಿ ಸಾಕಷ್ಟು ನನಗಿಂತ ಹೆಚ್ಚಿಗೆ ನಮ್ಮೂರಿಗೆ ಕೆಲಸ ಮಾಡಿದವರಿದ್ದಾರೆ. ನಾನು ಅವ್ರು ಪರ್ಸ್ನಲ್ ಆಗಿ ಅವ್ರ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ನಿಮ್ಮೆಲ್ರಿಗೂ. ನಾನು ಮಾಡಿದಕ್ಕಿಂತ ನೀವೆಲ್ಲರೂ ನೂರು ಪಟ್ಟು ಸಾವಿರ ಪಟ್ಟು ಊರಿಗಾಗಿ ಒಳ್ಳೇದನ್ನು ಮಾಡಿದಿರಿ. ನಿಮ್ಗೆಲ್ಲರಿಗೂ ನಾನು ಧನ್ಯವಾದನ ಅರ್ಪಿಸ್ತೇನೆ. ನೀವು ಇದೇ ರೀತಿ ಕಾರ್ಯ ಕ್ಷೇತ್ರದಲ್ಲಿ ಮುಂದುವರಿರಿ. ಇವತ್ತು ನೋಡ್ರಿ, ನಮ್ಮ ಕೃಷಿ ಪತ್ತಿನ ಸಂಘ ಆರು ವರ್ಷ ಆಯಿತು. ಈ ವರ್ಷ ಹದಿನಾರು ಹದಿನಾರು ಲಕ್ಷಷ್ಟು ಒಂದು ಏನು ಲಾಭವನ್ನು ಗಳಿಸಿದೆ. ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದೆ. ಈಗ ಒಳ್ಳೆ ಮಾರ್ಕ್ಸ್ ತಗೊಂಡು ವಿದ್ಯಾರ್ಥಿಗಳನ್ನು ಗುರುತಿಸ್ತಾ ಇದ್ದೀರಿ, ಹಾ ಒಳ್ಳೆ ರೀತಿ ವ್ಯವಸಾಯ ಮಾಡಿದವ್ರನ್ನ ಗುರುತಿಸ್ತಾ ಇದ್ದೀರಿ, ಒಳ್ಳೆ ರೀತಿ ವ್ಯವಹಾರ ಮಾಡಿದವ್ರನ್ನ ಗ್ರಾಹಕರನ್ನು ಗುರುತಿಸ್ತಾ ಇದ್ದೀರಿ, ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಿದವ್ರನ್ನ ಗುರುತಿಸ್ತಾ ಇದ್ದೀರಿ. ಇವತ್ತು ನನ್ನಂತ ಏನೋ ಒಬ್ಬ ನಾನಂತೂ ತಿಳ್ಕೊಂಡದ್ದು ನನಗಿಂತ ಕಿರಿಯರಿಲ್ಲ, ಈ ಊರಾಗ ಎಲ್ಲರೂ ನನಗಿಂತ ದೊಡ್ಡವರಪ್ಪ, ನಾನು ಸಣ್ಣ ಮನುಷ್ಯ, ನನಗದು ಬರೋದು ಬೇಡ. ಆ ಒಂದು ನನ್ನ ವಿಚಾರಧಾರೆಯಲ್ಲಿ ಆ ಬಸವಣ್ಣ ಹನ್ನೆರಡನೇ ಶತಮಾನದವನು ಏನು ಹೇಳ್ತಾನೆ ಅದನ್ನು ನಾವು ಎಲ್ಲರೂ ಪಾಲಿಸ್ಕೊಂಡು ಹೋಗೋಣ ಅಂತ ಹೇಳೋ ಮನುಷ್ಯ ನಾನು. ನನಗಿಂತ ಕಿರಿಯರಿಲ್ಲ, ಖುಷಿಯ ನುಡಿಯಲು ಬೇಡ, ಕಾಯಕವೇ ಕೈಲಾಸ. ನಮ್ಮ ನಮ್ಮ ಕಾಯಕಗಳನ್ನು ಶುದ್ಧವಾಗಿ ಶುದ್ಧ ಮನಸ್ಸಿನಿಂದ ಮಾಡೋದ್ರಿಂದ ನಮಗೆ ತೃಪ್ತಿ ಇರ್ತದೆ ಅಲ್ವಾ? ಈಗ ನೋಡ್ರಿ, ನಮ್ಮ ಅಶೋಕ ಸೊಸೈಟಿದ ಇದನ್ನು ಓದಿದ, ಏನೇನು ಬಂತು, ಏನೇನು ಹೋತು, ಯಾವ ರೀತಿ ಲಾಭ ಆಯ್ತು, ವೃಕ್ಷ ಆಯ್ತು ಎಲ್ಲ ಇದನ್ನು ಹೇಳಿದ. ಹಿಂಗ ನಮ್ಮದು ಆಡಿಟ್ ಆಕಿರ್ತದೆ. ಅಲ್ಲಿ ಮ್ಯಾಲ ಚಿತ್ರಗುಪ್ತನ ಇರ್ತಾನ, ನಮ್ಮದು ಹಂಗೆ ಆಡಿಟ್ ಆಕಿರ್ತೈತಿ. ಇವ ಎಲ್ಲಿ ಹುಟ್ಟಿದ, ಏನ್ ಮಾಡಿದ, ಸಮಾಜಕ್ಕೆ ಏನು ಒಳ್ಳೇದು ಮಾಡಿದ, ಹುಟ್ಟಿದ ಮನೆಗೆ ಏನು ಒಳ್ಳೇದು ಮಾಡಿದ, ಇದೆಲ್ಲ ಅವರು ಭಾಳ ಚಂದ ಪೆನ್ಸಿಲ್ ಇಟ್ಟಿರ್ತಾರ, ನೋಟ್ಬುಕ್ ಇಟ್ಟಿರ್ತಾರ. ಅದಕ್ಕೆ ನಾವು ಯಾವತ್ತೂ ಆತ್ಮವಂಚನೆ ಮಾಡದೆ ಕೆಲಸ ಮಾಡಬೇಕು. ನಿಮ್ಮ ಮುಂದೆ ನಾನು ಶಪಥ ಮಾಡಿ ಹೇಳಂದ್ರೆ ಹೇಳ್ತೀನಿ, ಎಲ್ಲಿ ಆದ್ರೂ ಹೇಳಂದ್ರೆ ಹೇಳ್ತೀನಿ, ನನ್ನ ನ್ಯಾಯಾಧೀಶ ವೃತ್ತಿಯಲ್ಲಿ ಎಂದಿಗೂ ನಾ ಯಾರಿಗೂ ಎರಡು ಬಗೆದು ಕೆಟ್ಟದ್ದನ್ನು ವಿಚಾರ ಮಾಡಿ ಏನೂ ಮಾಡಲಿಲ್ಲ. ಅದೇ ಒಂದು ನನ್ನ ಆಸ್ತಿ. ಯಾವುದೋ ಒಂದು ಇದರಲ್ಲಿ ಆ ಊರಲ್ಲಿ ಬಿಟ್ಟು ಟ್ರಾನ್ಸ್ಫರ್ ಆಗಿ ಹೋಗೋ ಮುಂದೆ ಅಂತಿದ್ರಂತೆ, ನಮ್ಮ ಸ್ಟಾಫ್ ಬಂದು ಹೇಳೋರು, ನಾ ಇದೇ ಸಾಹೇಬ್ರನ್ನೇ ಇದ್ದಾಗ ನಮ್ಮ ಕೇಸು ಬಗೆಹರಿಬೇಕಾಗಿತ್ತು, ನಾವು ಸೋಲ್ಲಿ ಗೆದಿರ್ಲಿ, ಈ ಸಾಹೇಬ್ರಂತ ಸಾಹೇಬ್ರು ಸಿಗ್ತಾರೇನಂತಿದ್ರಂತೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತೇನೆ, ಅವೆಲ್ಲ ಮಾತುಗಳು, ಅವೆಲ್ಲ ನನ್ನನ್ನು ವರ್ಣಿಸಿದಂಥ ಇವು, ಅದಕ್ಕೆಲ್ಲ ಹಕ್ಕದಾರ ನೀವು, ಅದಕ್ಕೆಲ್ಲ ಹಕ್ಕದಾರ ನೀವು. ಯಾಕೆಂತಂದ್ರೆ ಹಿಂದಕ್ಕೆ ಕುಸ್ತಿ ಮಲ್ಲಪ್ಪ ನಮ್ಮೂರ ಹೆಸರು ತಂದ ನಂತರ ನಾನು ಹೇಳ್ತಿದ್ನಿ ನಮ್ಮದು ಬೆಲ್ಲದ ಹೊಸೂರು ಅಂತ ಹೇಳಿ, ಬೆಲ್ಲಕ್ಕೆ ಫೇಮಸ್ ಆದ್ವಿ ನಾವು. ಈಗ ಇಷ್ಟೆಲ್ಲ ವಿದ್ಯಾಭ್ಯಾಸದ ಮುಂದುವರೆದಿದೆ. ನಿನ್ನೆ ಕೇಳಿ ನಾನು ನಮ್ಮ ವೇದಿಕೆಗೆ ಕಂಡಕ್ಟರ್ ಮಗಳು ಮತ್ತು ನಮ್ಮ ವೆಂಕಣ್ಣ ವಕೀಲರ ಮಗಳು ಮೆಡಿಕಲ್ ಶೀಟ್ ತೊಗೊಂಡಾರ. ಎಷ್ಟು ಖುಷಿ ಆಗ್ಬಾರ್ದು ನನಗೆ. ನಮ್ಮೂರಾಗ ಎಷ್ಟೊಂದು ಪರಿವರ್ತನೆ ನಡ್ದೈತಪ್ಪ, ಎಷ್ಟು ಜನ ಇನ್ನೂ ಬೇರೆ ಬೇರೆ ಇದರಲ್ಲಿ ಎಲ್ಲರೂ ಏನೋ ಸಾಧನೆಯನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕಿಂತ ಹೆಚ್ಚಿನ ನನಗೇನೈತಿ, ನೀವೆಲ್ಲರೂ ನನ್ನ ಪಾಲಿಗೆ ದೊಡ್ಡ ಆಸ್ತಿ. ನಮ್ಮ ಊರಿನವ್ರು ಈ ಥರ ಇದ್ದಾರಲ್ಲಪ್ಪ ಅಂತ ಹೇಳಿ ನಾನು ನನಗೆ ಗೊತ್ತಿದ್ದವ್ರ ಮುಂದೆ ಇದನ್ನೇ ಹೇಳ್ತೇನೆ ನಾನು, ನಮ್ಮೂರು ಹಿಂಗೆ, ನಮ್ಮ ಜನ ಹಿಂಗೆ, ನಮ್ಮಲ್ಲಿ ಸಾಧನೆಗಳು ಹಿಂಗೆ. ಯಾಕಂದರೆ ನನ್ನ ಊರನ್ನು ಯಾವ ಕಾಲಕ್ಕೂ ಬಿಟ್ಟು ಕೊಡೋದಿಲ್ಲ, ಅದೇ ನನ್ನೊಂದು ಧ್ಯೇಯ. ಇವತ್ತು ಈ ಒಂದು ನಂದವರಲ್ಲಿ ಏನೋ ಸ್ವಲ್ಪ ಅಳಿಲು ಸೇವೆ ಇದ್ದಿದ್ದನ್ನು ಗುರುತಿಸೇ ತಾವೆಲ್ಲರೂ ಕರೆದ್ರಿ, ನನ್ನನ್ನು ಒಂದು ನಾಲ್ಕು ಮಾತು ಮಾ ಇದು ಮಾತಾಡಲಿಕ್ಕೆ ಆಸ್ಪದ ಕೊಟ್ರಿ. ಇನ್ನೂ ಈ ಒಂದು ಕೃಷಿ ಪತ್ತಿನ ಸಂಘದಾಗಲಿ ಅಥವಾ ಮತ್ತಿನ್ಯಾವ ಸಂಸ್ಥೆಗಳ ನಮ್ಮ ಊರಲ್ಲಿ ಎಲ್ಲರೂ ಒಂದಾಗಿ ದುಡಿಯೋಣ. ಮತ್ತು ಇಲ್ಲಿ ಏನೇನು ಮುಂದಿನ ಕೆಲಸ ಆಗ್ಬೇಕಂತ ಅನ್ನೋದು ಎಲ್ಲರೂ ಪ್ಲ್ಯಾನ್ ಮಾಡ್ರಿ. ನಾನು ಅಲ್ಲಿ ಬೆಂಗಳೂರಾಗ ಸಿಗ್ತೇನೆ, ಕೆ ಆರ್ ಸರ್ಕಲ್ ನನ್ನ ಆಫೀಸ್ ಐತೆ, ಸಾವುಕಾರರು ಎಲ್ಲರೂ ನೋಡ್ಯಾರ ನನ್ನ ಆಫೀಸ್ ಮನೇನು, ಎಲ್ಲರೂ ಬರ್ರಿ ಬೆಂಗಳೂರಿಗೆ, ನನ್ನ ಕೂಡ ಮಾತಾಡ್ರಿ. ನಾನು ಒಂದು ಸ್ವಲ್ಪ ನನಗೆ ತಿಳಿದಿದ್ದನ್ನು ಹೇಳ್ತೇನೆ ಅಭಿಪ್ರಾಯ. ಒಳ್ಳೆಯರಿಗೆ ಎಲ್ಲರಿಗೂ ಮಾಡೋಣ. ನಮ್ಮೂರೊಂದು ಮಾದರಿ ಆಗಲಿ. ನಮ್ಮೂರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಕಡಿಮೆ ತೋಟ ಅನ್ನೋದು ಇರಬಾರ್ದು. ನಮ್ಮೂರಲ್ಲಿ ಹುಟ್ಟಿದ ಮಕ್ಕಳು ಚೆನ್ನಾಗಿ ಬೆಳವಣಿಗೆ ಆಗಬೇಕು, ಅವೆಲ್ಲ ಚೆನ್ನಾಗಿ ಶಿಕ್ಷಣ ಪಡಿಬೇಕು, ಅವೆಲ್ಲ ಒಳ್ಳೆಯ ನಾಗರಿಕರಾಗಿ ಬೆಳಿಬೇಕು. ಬರೇ ಹುಟ್ಟಿ ಬಂದ ಮೇಲೆ ಶ್ರೀಮಂತಿಗೆ ಬಡತನ ಮುಖ್ಯ ಅಲ್ಲ, ಒಳ್ಳೆಯ ನಾಗರಿಕರಾಗಿ ಬೆಳೆದು ಒಳ್ಳೆಯ ಜೀವನ ಮಾಡ್ತಾರಲ್ಲ, ಅದು ಬಹಳ ಮುಖ್ಯ. ಅದಕ್ಕೋಸ್ಕರ ನನ್ನಂಥವ್ರು ಇನ್ನೂ ಎಷ್ಟೋ ಮಂದಿ ಜಡ್ಜಸ್ ಆಗ್ತಾರೆ, ನನ್ನಂಥ ಏನೋ ಏನೇನೋ ಆಗ್ತಾರೆ ಲೈಫ್ನಲ್ಲಿ. ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ನಾವು ಸ್ಕೋಪ್ ಕೊಡೋಣ. ವಿವೇಕಾನಂದರು ಹೇಳ್ತಿದ್ರು, ಈ ಸಮಾಜವನ್ನು ನಮ್ಮದೇ ಅಂತ ನಾವೇ ನಮ್ಮ ಅರಸೊತ್ತಿಗೆ ಅಂತ ತಿಳ್ಕೊಂಡು ನಾವು ಬೇಕಾದಂಗೆ ಮಾಡಿದ್ರಂತೆ ಇದನ್ನು ಮಾಡಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ನಮ್ಮ ಜೈವಿಕ ಇದನ್ನೊಂದು ಮಾಡ್ತೇನೆ ಅಂತ ಈಗ ನಮ್ಮ ತಮ್ಮ ಬಂದಿದ್ದಲ್ಲ, ಹಾ ಅದಕ್ಕೆ ಅದು ನನಗೆ ಎಷ್ಟು ಖುಷಿ ಆಯ್ತು. ಯಾಕಂತಂದ್ರೆ ಈಗ ಪೊಲ್ಯೂಷನ್ಸ್ ಭಾಳ ಆಗ್ಲಕತ್ತದ, ಅಡಲ್ಟ್ರೇಷನ್ ಭಾಳ ಆಗ್ಲಕತ್ತದ. ನಮ್ಮ ವ್ಯವಸಾಯ ಪದ್ಧತಿಯಲ್ಲೂ ಏನಾಗ್ಬೇಕತಿ, ಕ್ರಾಪ್ ಪ್ಯಾಟರ್ನ್ ಅದು ಬದಲಿ ಆಗ್ಬೇಕಾಗೈತಿ. ಯಾಕೆ ಭೂಮಿಯಲ್ಲಿ ನಾವು ಭೂಮಿ ಶಕ್ತಿಯನ್ನು ಕಾಯ್ಕೊಂಡು ವ್ಯವಸಾಯ ಮಾಡ್ತಾ ಇಲ್ಲ, ಸುಮ್ಮನೆ ಏನೋ ಒಂದು ಕೆಮಿಕಲ್ ಹಾಕಿ ಫೋರ್ಸಿಬಲಿ ಮಾಡಕತ್ತೀವಿ. ಇವತ್ತು ಅದಕ್ಕೆ ಏನಾಗ್ತದೆ, ನಮ್ಮ ಆರೋಗ್ಯಗಳು ಕೆಡಕತ್ತಾವ, ರೋಗ ರುಜಿನಗಳು ಹೆಚ್ಚಾಗ್ತಾವ. ಮೊದಲು ಹೆಂಗಿತ್ತು ನೋಡ್ರಿ, ಫಲವತ್ತಾದ ಭೂಮಿ ಇತ್ತು, ಒಳ್ಳೆ ನೀರಿತ್ತು, ಒಳ್ಳೆ ಗಾಳಿ ಇತ್ತು, ಆರೋಗ್ಯದಿಂದ ಇರ್ತಿದ್ವಿಲ್ಲ ನಾವು. ನಮ್ಮ ನೇಕಾರ ಬಾಂಧವರು ಎರಡು ದಿವ್ಸಕ್ಕೊಂದು ಸೀರೆ ನೇದ್ರು ಸಹಿತ ಎಷ್ಟು ಚಂದ ಜೀವನದಾಗ ಆರಾಮ್ಸರಿ ಇರ್ತಿದ್ರಿಲ್ಲ. ನಮ್ಮ ರೈತರು ಸಹಿತ ಏನೋ ಒಂದು ನಾಲ್ಕು ದುಡ್ಡಿನ ಬೆಳೆ ಮಾಡಿದ್ರು ವರ್ಷಾನುವರ್ಷ ಖುಷಿಯಾಗಿರ್ತಿದ್ರು. ಇವತ್ತೇನಾಗೈತಿ ನಮಗೆ ಎಲ್ಲಾನು ಐತಿ, ಆದ್ರೆ ಆ ಒಂದು ಸುಖ ಅಥವಾ ಆ ಒಂದು ನೆಮ್ಮದಿ ನಾವು ಕಳ್ಕೊಂಡ್ ಬಿಟ್ಟಿದ್ದೀವಿ ಅಲ್ಲ. ಅದನ್ನ ನಾವು ಹೊಳ್ಳಿ ತಗೊಳಕ ಮತ್ತೆ ಪ್ರಯತ್ನ ಮಾಡೋಣ. ಅದಕ್ಕೆ ನಮ್ಮ ಊರಿಂದನೇ ಒಂದು ಇದು ಸ್ಟಾರ್ಟ್ ಆಗಲಿ. ಆ ಫಂಕ್ಷನ್ ಅಥವಾ ಅದೊಂದು ಇದನ್ನ ಮಾಡೋದಿತ್ತಂತಂದ್ರೆ ನಾನೇ ಬಂದು ನಿಲ್ತೀನಿ ಇಷ್ಟು ದಿವಸ. ನನಗೆ ಮೊದಲೇದಂಗೆ ಒಂದು ಸ್ವಲ್ಪ ಮೊದಲೇದಂಗೆ ಹೆಲ್ತ್ ಪರ್ಮಿಟ್ ಮಾಡುವಂತು, ಆದರೂ ವಿತ್ ಸಮ್ ಟ್ರೀಟ್ಮೆಂಟು ನನಗೆ ಎಷ್ಟು ಸಾಧ್ಯ ಐತೆ ಅಷ್ಟು ನಾನು ನಿಮ್ಗೆ ಹೆಗಲಿಗೆ ಹೆಗಲು ಕೊಡ್ತೀನಿ. ಅದಕ್ಕೆ ಇಲ್ಲಿ ಆ ಒಂದು ಜೈವಿಕ ವಿಜ್ಞಾನದಿದಾಗಲಿ ಒಂದು ನಮ್ಮ ಹಿರಿಯರಂತ ಏನಿರ್ತಾರಲ್ಲ ಅದನ್ನ ಎಂದಿಗೂ ಮರಿಬಾರ್ದು. ಯಾಕಂತಂದ್ರೆ ನಾವು ಒಂದು ಸ್ವಲ್ಪ ಶಿಕ್ಷಣ ತಗೊಂಡು ನಮ್ಮ ಉಡುಗೆ ತೊಡುಗೆ ಒಳಗೆ ಬದಲಾವಣೆ ಆಗೈತಿ, ಸಿವಿಲೈಸೇಷನ್ ಆಗೈತೆ ಅಂತೇಳಿ ನಮ್ಮ ಹಿರಿಯರು ಹುಚ್ಚರಿದ್ರಪ್ಪ, ತಪ್ಪು ಮಾಡಿದ್ರಪ್ಪ ಅನ್ನಕ್ಕೆ ಹೋಗ್ಬಾರ್ದು. ನಮ್ಮ ಹಿರಿಯರು ಭಾಳ ಶಾನ್ಯಾರಿದ್ರು, ನಮ್ಮ ಹಿರಿಯರು ಶಾನ್ಯಾರಿದ್ರಂತ ಅವಾಗಿನ ಬುನಾದಿ ಚಲೋ ಆತು. ಈಗ ನಮ್ಮಂಥ ಹುಚ್ಚರು ಹುಟ್ಟಿ ಈಗ ಸಮಾಜ ಕೆಡಕತ್ತೈತಿ ನನ್ನ ಪ್ರಕಾರ. ಅದಕ್ಕೋಸ್ಕರ ನಮ್ಮ ಹಿರಿಯರಂತಂದ್ರೆ ಅವರೊಂದು ಯೂನಿವರ್ಸಿಟಿ ಇದ್ದಂಗೆ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳಿರ್ತಾರ ಅದು ಪ್ರತಿಯೊಂದು ಮಾತನ್ನು ನಾವು ನೆನಪಿಟ್ಕೋಬೇಕು. ಅವ್ರು ಹಾಕಿಕೊಟ್ಟ ಹಾದಿಯಲ್ಲಿ ನಾವೆಲ್ಲ ಹೋಗ್ಬೇಕು. ನಮ್ಮ ಮುಂದಿನ ಪೀಳಿಗೆಯನ್ನು ಸಹಿತ ಆ ರೀತಿ ಇದನ್ನ ಮಾಡಬೇಕು. ಅದೇ ನಿಮಗೆ ಹೇಳಿದ ವಿವೇಕಾನಂದ ಹೇಳ್ತಿದ್ರು, ನಾವು ಈ ಸಮಾಜವನ್ನು ಮುಂದಿನ ಪೀಳಿಗೆಯಿಂದ ಅಡವು ಕೊಡೋದಿರ್ಬೇಕು. ಇವತ್ತು ನಮ್ದು ಎಕ್ಸ್ಕ್ಲೂಸಿವ್ ನಾವು ಇದ್ದಾಗ ಬೇಕಾದ ಮಾಡಿ ಹೋದ್ರೆ ನಡೀತೈತಂತಲ್ಲ, ಒಳ್ಳೆಯ ಸಮಾಜವನ್ನು ಮುಂದಿನ ಪೀಳಿಗೆಗೆ ಬಿಟ್ಟು ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ಕರ್ತವ್ಯ ನಮ್ದಿರ್ತೈತಿ. ಅದಕ್ಕೋಸ್ಕರ ಒಳ್ಳೆಯ ಸಮಾಜ ಕಟ್ಟಬೇಕು, ಒಳ್ಳೆಯ ಕೃಷಿಯನ್ನು ನಮ್ಮ ಊರಲ್ಲಿ ಮಾಡೋಣ, ಎಲ್ಲ ನಮ್ಮ ನೇಕಾರ ಬಂಧುಗಳಿಗೆ ಅನುಕೂಲ ಇರ್ತಕ್ಕಂಥ ಸ್ಕೀಮ್ ಮಾಡೋಣ. ಎಲ್ಲರೂ ಚೆನ್ನಾಗಿ ಒಂದು ಹೆಲ್ದಿ ಅಟ್ಮಾಸ್ಫಿಯರ್ನಲ್ಲಿ ಆರೋಗ್ಯಕರವಾದ ವಾತಾವರಣದಲ್ಲಿ ಬದುಕುವಂಥ ಒಂದು ಅವಕಾಶ ನಮ್ಮೂರು ಜನರಾಗಲಿ, ನಮ್ಮೂರು ಜನರನ್ನು ನೋಡಿ ಇನ್ನುಳಿದವರು ಕಲೀಲಿ, ಹೊಸೂರಲ್ಲಿ ಹಿಂಗಾಗ್ಯದಪ್ಪ, ಹೊಸೂರಲ್ಲಿ ಹಿಂಗೆ ಮಾಡ್ಯಾರಪ್ಪ ಅಂಥೇಳಿ ಇದೊಂದು ನಮ್ಮದು ಮಾದರಿ ಆಗಬೇಕು, ಮಾಡೆಲ್ ಆಗಬೇಕು. ಆ ರೀತಿ ಆ ದಿಶೆ ಒಳಗೆ ನಾವೆಲ್ಲರೂ ಹೋಗೋಣ. ಇವತ್ತ ನೀವೆಲ್ಲ ಮಾಡಿದ ಸಾಧನೆಗೆ ನಾ ಪ್ರತಿಯೊಬ್ಬರಿಗೂ, ನಿಮ್ಮ ವಿದ್ಯಾರ್ಥಿಗಳಿಗೆ, ಗ್ರಾಹಕರಿಗೆ, ರೈತಾಪಿ ವರ್ಗದವರಿಗೆ, ನೇಕಾರಿಕೆ ಮಾಡೋರಿಗೆ, ಎಲ್ಲ ನನ್ನ ಬಾಂಧವರಿಗೆ ಮತ್ತು ನಮ್ಮ ಕೃಷಿ ಪತ್ತಿನ ಸಂಘದ ಸಿಬ್ಬಂದಿಯವರಿಗೆ, ಆಡಳಿತ ವರ್ಗದವರಿಗೆ, ಅಧ್ಯಕ್ಷರನ್ನ ಹಿಡ್ಕೊಂಡು ಎಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಒಳ್ಳೆ ಕೆಲಸ ಮಾಡಿರಿ ಈ ಜೀವನದಲ್ಲಿ. ಅದೇ ಹೇಳ್ತೀನಲ್ಲ, ನಾವು ಒಳ್ಳೇದು ಮಾಡಿದ್ರೆ ಚಿತ್ರಗುಪ್ತ ಇದೇ ಅಶೋಕ್ ಆಡಿಟ್ ಓದ್ದಂಗೆ ಅಲ್ಲೊಂದು ಚಲೋ ಆಡಿಟ್ ಓದ್ತಾನೆ, ಏ ಇವ್ರು ಚಲೋ ಮಾಡಿ ಬಂದಾರಪ್ಪ ಅಂತ ಹೇಳಿ. ಅದಕ್ಕೆ ಇರ್ತಕ್ಕಂಥ ಒಂದು ಅರವತ್ತು ಎಪ್ಪತ್ತು ವರ್ಷದ ಒಂದು ಜೀವನ ಇದು. ಅದೇ ಇದ್ದ ಜೀವನ ಏನು ಮಾಡ್ಬೇಕು, ನಾವು ಸ್ವಾರ್ಥಕ ಮಾಡ್ಕೋಬೇಕು. ಅದಕ್ಕೊಂದು ಒಂದು ಅರ್ಥ ಬರಬೇಕು, ಅದಕ್ಕೊಂದು ವೇಟೇಜ್ ಇರಬೇಕು, ಅದಕ್ಕೊಂದು ಒಂದು ತಮ್ಮದೇ ಆದಂಥ ಶೈನಿಂಗ್ ಇರಬೇಕು. ಆ ರೀತಿ ಜೀವನ ಮಾಡಿ ತಾವೆಲ್ಲರೂ ಒಂದು ಸಾರ್ಥಕತೆಯನ್ನು ಪಡೆಯೋಣ ಅಂತ ಹೇಳಿ ನಾನು ಈ ವೇದಿಕೆ ಮೇಲಿದ್ದ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಬಂಧು ಬಾಂಧವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ಈ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ್ ಮಾತೆ, ಜೈ ಎಲ್ಲ.